ಹಸಿರು ಬೆಂಗಳೂರು ಆಗಬೇಕು ಅನ್ನುವಂಥ ಲೆಕ್ಕಾಚಾರ, ಒಂಥರ ಹೊಸ ಯೋಜನೆ ಇದು. ಏನು ಹೇಳ್ತೀರಿ ಈ ನಿರ್ಧಾರದ ಬಗ್ಗೆ?
ಒಂದೊಳ್ಳೆ ನಿರ್ಧಾರ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಆಕ್ಸಿಜನ್ ಬ್ಯಾಂಕ್ ತುಂಬ ಕಡಿಮೆ ಆಗ್ತಾಯಿದೆ. ಒಬ್ಬ ಮನುಷ್ಯನಿಗೆ 8 ಮರ ಬೇಕಾಗಿರೋ ಅಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಅಷ್ಟು ಮರಗಳಿಲ್ಲ. ನಮ್ಮಲ್ಲಿ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಬಿಟ್ಟರೆ ಅಂಥ ಒಂದು ಪಾರ್ಕ್ಗಳು ಎಲ್ಲೂ ಇರಲಿಲ್ಲ. ಇದನ್ನು ನಾವು ತುಂಬ ಸಲ ಕೇಳ್ತಾ ಇದ್ವಿ, ಬೆಂಗಳೂರಿಗೆ ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ ರೀತಿಯಲ್ಲಿ RR ನಗರದ ಕಡೆ. ಯಾಕೆಂದರೆ ಅಲ್ಲಿ ಲ್ಯಾಂಡ್ ಡೆವಲಪ್ಮೆಂಟ್ಸು ಸಿಕ್ಕಾಪಟ್ಟೆ ಆಯಿತು. ಬೆಂಗಳೂರನ್ನು ಹೊಂದ್ಕೊಂಡಿರ್ತಕ್ಕಂಥ ಬನ್ನೇರುಘಟ್ಟ ಎಲ್ಲಿ ತನಕ ಇತ್ತು ಅಂತಂದರೆ JP Nagar 6th phase ತನಕ ಇತ್ತು. ಈಗ ಅಲ್ಲೆಲ್ಲ BDA ಲೇಔಟ್ಗಳೆಲ್ಲ ಬಂದು ಆ ಪ್ಯಾಚ್ ಅಷ್ಟು ಸರ್ವನಾಶ ಆಯಿತು. ಒಂದು ಬಡಾವಣೆ, ಒಂದು 4 ಬಡಾವಣೆಗೆ ಸೇರಿದ್ರೆ ಒಂದು 10ರಿಂದ 15-20 ಎಕರೆ ಅಷ್ಟು ಜಾಗದಲ್ಲಿ ವಿಶಾಲವಾದಂಥ ಒಂದು ಪಾರ್ಕ್ ಇದ್ದರೆ ಆ ಜಾಗದಲ್ಲಿ ವಾಸಿಸ್ತಕ್ಕಂಥ ಜನಗಳಿಗೆ ಆ ಲಂಗ್ ಸ್ಪೇಸ್ ಅಂತ ಏನಿರ್ತೀವಿ, ಆಕ್ಸಿಜನ್ ಬ್ಯಾಂಕ್ ಅಂತ ಇರುತ್ತಲ್ಲ, ಅದರದ್ದು ತುಂಬ ಅವಶ್ಯಕತೆ ಇತ್ತು. ಬಟ್ ಈಗ ಗೌರ್ಮೆಂಟ್ ಅವರು, ಸರ್ಕಾರ ಒಂದು ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ. ಆದರೆ ಯಾವ ಕಡೆ ಮಾಡ್ತಾರೆ, ಇಲ್ಲ ಇಷ್ಟು ವರ್ಷ ಸರ್ಕಾರ ಮುಟ್ಟುಗೋಲು ಹಾಕ್ಕೊಂಡಂಥ ಜಾಗದಲ್ಲೆಲ್ಲ ಇವರು ಪಾರ್ಕ್ ಮಾಡಿದ್ರೆ ಶ್ಲಾಘನೀಯ. ಯಾಕೆಂದರೆ ಮುಂಬರುವ ಪೀಳಿಗೆಗಳಿಗೆ ಆಕ್ಸಿಜನ್ ಬೇಕೇ ಬೇಕಾಗತ್ತೆ. ಜೊತೆಗೆ ಈ ಪ್ರದೇಶದಲ್ಲಿ ನಮ್ಮ ಸ್ವಂತ ದೇಶಿ ಮರಗಳನ್ನ ನೆಡ್ತೀವ, ಇಲ್ಲ ಅಂದರೆ ಎಕ್ಸಾಟಿಕ್ ಬೇರೆ ಕಡೆಯಿಂದ ತೊಗೊಂಬಂದು ಇಲ್ಲಿ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಮಾಡಿ ಯಾವ್ದಾರು ಒಂದು ಸಣ್ಣದೊಂದು ಪಾರ್ಕ್ ಥರ ಮಾಡ್ತೀವ.